ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it. I love you.
ಜಗದೋದ್ಧಾರನ ಆಡಿಸಿದಳೆ ಶೋಧ, ಜಗದೋದ್ಧಾರನ ಆಡಿಸಿದಳೆ ಶೋಧ, ಜಗದೋದ್ಧಾರನ.
ಬದುಕುವ ದಿನಗಳೇ ಇಲ್ಲಿ ನಾಲ್ಕು, ಅದರಲ್ಲಿ ದ್ವೇಷವು ಯಾತಕ್ಕೆ ಬೇಕು? ಹೊಟ್ಟುಂಬೂಟ ಕಣ್ತುಂಬಿದ್ದೆ ನಮ್ಮೋರ್ ನಾಲ್ಕು ಜನ ಇದ್ರೆ ಸಾಕು. ಕ್ರೋಧವು ತೂತು ಬಿದ್ದಿರುವ ಮಡಿಕೆ, ಶಾಂತಿಯು ಮನಸ್ಸಲ್ಲಿ ಚಿಗುರುವ ಗರಿಕೆ. ಒಂತುತ್ ನಿಂಗೆ ಒಂತುತ್ ಮನೆಗೆ, ಮಿಕ್ಕಿದ್ ಹಂಚು ಹಸಿದವರಿಗೆ. ಇದು ಮಾತಿಗೆ ಹೇಳೋದಲ್ಲ, ಒಬ್ರು ಮಾಡಿದರು. ಕರುನಾಡ ಪ್ರೀತಿ ಸಿಕ್ಕಿ ಬೆಳೆದ ಸಾಧಕರು. ಅವರೇ ಕಷ್ಟಕಾದ ಗೆಳೆಯ, ನಗು ಮುಖದೊಡೆಯ, ಗಂಧದ ಗುಡಿಯ ಮಾಲೀಕರು.
ಜಗದೋದ್ಧಾರನ ಮಗನೆಂದು ತಿಳಿಯುತ, ಜಗದೋದ್ಧಾರನ ಮಗನೆಂದು ತಿಳಿಯುತ, ಗಂಧದ ಗುಡಿಯ ಮಾಣಿಕ್ಯನ ಆಡಿಸಿದಳೆ ಶೋಧ.
ದೀಪವ ಬೆಳಗಿದೆ ಕಣ್ಣನು ಕೊಟ್ಟು, ಗಾಳಿಯ ಕೊಡಿಸಿದೆ ಸಸಿಯನು ನೆಟ್ಟು. ಎತ್ತರ ಬೆಳೆದರು ತಗ್ಗಿಯ ನಡೆದೆ, ಕನ್ನಡ ತಾಯಿಗೆ ನೀ ಸಂಪತ್ತು. ನಾಲ್ಕು ಜನ ಹೋದರೆ 100 ಜನ ಪಡೆವೆ, ರಾಜಕುಮಾರನಿಗ್ ಸೈನ್ಯದ ಬರವೇ. ಜನಗಳ ಒಪ್ಪುಗೆ ದೇವರ ಮೆಚ್ಚುಗೆ, ಎರಡೂ ನಿನ್ನದೆ ಪ್ರೀತಿಯ ಅಪ್ಪು. ಕಂಡೋರ ಮೆಚ್ಚಿಸಲು ಹಣ ಬೇಕು, ನಿನ್ನ ನಂಬಿದೋರ ಮೆಚ್ಚಿಸಲು ಗುಣ ಸಾಕು. ಯಾರೇ ನಂದರು ಯೋಚನೆ ಮಾಡದೆ ನಗುವಲೆ ಉತ್ತರ ಕೊಡಬೇಕು. ನುಡಿದರೆ ಮುತ್ತಂತಿರಬೇಕು, ನೀ ನಡೆದರೆ ದಾರಿಯ ಬಿಡಬೇಕು. ಪ್ರತಿ ಊರಿನ ರಾಜ್ಯದ ರಾಷ್ಟ್ರದ ರಾಜನು ಇದ್ದರೆ ನಿನ್ನಂಗಿರಬೇಕು.
ಜಗದೋದ್ಧಾರನ ಆಡಿಸಿದಳೆ ಶೋಧ, ಜಗದೋದ್ಧಾರನ.